ಸನ್ಮಾನ್ಯರೆಲ್ಲರಿಗೂ ನಮಸ್ಕಾರಗಳು. ನಾವು ನೇಸರ ಆರ್ಗ್ಯಾನಿಕ್ಸ್ನಿಂದ ಮಾತನಾಡುತ್ತಿದ್ದೇವೆ. ಇವರ ಹೆಸರು ಶ್ರೀ ನಂದಕುಮಾರ್, ಸ್ಮಯೋರ್ ಶಾಲೆಯಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರಿಗೆ ಮಧುಮೇಹದ ತೊಂದರೆ ಇತ್ತಲ್ಲದೆ ಆರೋಗ್ಯದ ಕೆಲ ಇತರೆ ಸಮಸ್ಯೆಗಳೂ ಇದ್ದವು. ನಮ್ಮ ನೇಸರ ಆರ್ಗ್ಯಾನಿಕ್ ಸಿದ್ಧಪಡಿಸುವ ನೇಸರ ಸಂಜೀವಿನಿ ಎನ್ನುವ ಹೆಲ್ತ್ ಡ್ರಿಂಕ್ಸ್ ಸೇವಿಸಿದ ಮೇಲೆ ಅವರ ಆರೋಗ್ಯದಲ್ಲಿ ತುಂಬ ಬದಲಾವಣೆಗಳು ಕಂಡುಬಂದಿವೆ. ಏನೆಲ್ಲ ಬದಲಾವಣೆಗಳಾಗಿವೆ ಎಂದು ಅವರ ಮಾತುಗಳಲ್ಲಿಯೇ ಕೇಳಿ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಪರಿಚಯ ಮಾಡಿಕೊಳ್ಳಿ.
ನನ್ನ ಹೆಸರು ನಂದಕುಮಾರ್ ಅಂತ. ಹೊಸಪೇಟೆ ವ್ಯಾಸಿನಕೆರೆ ಹತ್ರ ಇರುವಂಥ ಸ್ಮಯರ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಗಣಿತ ಮತ್ತು ಭೌತಶಾಸ್ತ್ರ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೇನೆ ಕಳೆದ 12 ವರ್ಷಗಳಿಂದ.
ನೀವು ನಮ್ಮ ನೇಸರ ಸಂಜೀವಿನಿ ಯಾವ ಕಾರಣಕ್ಕೆ ಸೇವಿಸಿದಿರಿ?
ಈಗ ಕೆಲವು ವರ್ಷಗಳ ಹಿಂದೆ ನನಗೆ ಶುಗರ್ ಇದೆ ಅಂತ ಮೆಡಿಕಲ್ ರಿಪೋರ್ಟ್ ಬಂದಿತ್ತು. ಹಾಗೆ ಶಾಲೆಯಿಂದ ಬಂದಮೇಲೆ ಸಾಯಂಕಾಲ ಭಾಳಷ್ಟು ಸುಸ್ತಾಗ್ತಾಯಿತ್ತು, ಯಾವುದೇ ಕೆಲಸ ಮಾಡೋದ್ರಲ್ಲಿ ಆಸಕ್ತಿ ಇರ್ತಾ ಇರಲಿಲ್ಲ. ಆದ್ದರಿಂದ ಶ್ರೀಯುತ Vasanth Malavi ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರು ಈ ನೇಸರ ಸಂಜೀವನಿ ದಿನ ಉಪಯೋಗಿಸಿ ಅಂತ ಹೇಳಿದ್ರಿಂದ ನಾನು ಶುರು ಮಾಡಿದೆ. ಶುರು ಮಾಡಿದಾಗ ಮೊದಲು ನನಗೂ ಅಷ್ಟು ನಂಬಿಕೆ ಇರಲಿಲ್ಲ. ಆದರೂ ಅವ್ರು ಹೇಳ್ದಂಗೆ ಪ್ರತಿದಿನ ಉಪಯೋಗಿಸ್ದೆ. ದಿನ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ 2 ಚಮಚ ನೇಸರ ಸಂಜೀವನಿನ ಬಿಸಿನೀರಲ್ಲಿ ಕಲಸಿ ತಗೊಳ್ತಾ ಇದ್ದೆ. ಕೇವಲ 15 ದಿನಗಳಲ್ಲಿ ನನಗೆ ಇದ್ರದ್ದು ಪಾಸಿಟಿವ್ ರಿಪೋರ್ಟ್ ಬಂತು. ನಾನು ಶುಗರ್ ಟೆಸ್ಟ್ ಮಾಡಿಸಿದಾಗ ನನ್ನ ಶುಗರ್ ನಾರ್ಮಲಲ್ಲಿರೋದು ರಿಪೋರ್ಟಲ್ಲಿ ಬಂತು. ಈ ಸಮಯದಲ್ಲಿ ನಾನು ಯಾವುದೇ ಇಂಗ್ಲೀಷ್ ಮೆಡಿಸಿನ್ ಉಪಯೋಗಿಸ್ತಾ ಇರಲಿಲ್ಲ. ಹಾಗೆಯೇ ಪ್ರತಿದಿನ ಸಂಜೆ ಸುಸ್ತಾಗ್ತಾ ಇದ್ದಿದ್ದು ನನಗೆ ಕಡಿಮೆ ಆಯಿತು. ಮೊದಲಿನ ಥರ ಲವಲವಿಕೆಯಿಂದ ಎಲ್ಲ ಕೆಲಸಗಳಲ್ಲೂ ಭಾಗವಹಿಸೋದಕ್ಕೆ ಶುರು ಮಾಡಿದೆ. ಬೆಳಿಗ್ಗೆ 4 ಗಂಟೆಯಿಂದ ಸಂಜೆ 11 ಗಂಟೆವರೆಗೂ ನಿರಂತರವಾಗಿ ನಾನು ಕೆಲಸ ಮಾಡೋದಕ್ಕೆ ಸಮರ್ಥನಾಗಿದ್ದೇನೆ ಈ ನೇಸರ ಸಂಜೀವನಿಯಿಂದ. ಹಾಗೆ ಭಾಳಷ್ಟು ಖುಷಿಯಾದ ಸಂಗತಿ ಏನಂದರೆ, ನನ್ನ ಶುಗರ್ ನಾರ್ಮಲಲ್ಲಿದೆ, ನಾನು ಯಾವುದೇ ಮೆಡಿಸಿನ್ಸ್ ಉಪಯೋಗಿಸ್ತಾ ಇಲ್ಲ. ಪ್ರತಿದಿನಾಗಲೂ ನೇಸರ ಸಂಜೀವನಿ ಹೆಲ್ತ್ ಡ್ರಿಂಕ್ ಉಪಯೋಗಿಸ್ತಾ ಇದ್ದೇನೆ.
ನೇಸರ ಸಂಜೀವಿನಿ ಕುರಿತು ಸಮಾಜಕ್ಕೆ ನೀವು ಏನನ್ನು ಹೇಳಬಯಸುತ್ತೀರಿ?
ಪ್ರತಿಯೊಬ್ಬರು ಇದನ್ನು ಉಪಯೋಗಿಸೋದಕ್ಕೆ ಶುರು ಮಾಡಿ. ಸಮಸ್ಯೆ ಬಂದ ಮೇಲೆ ಉಪಯೋಗಿಸೋದಕ್ಕಿಂತ ಸಮಸ್ಯೆ ಬರೋದಕ್ಕೆ ಮುಂಚೆನೇ ಇದನ್ನು ಉಪಯೋಗಿಸ್ಕೊಳ್ತಾ ಹೋದರೆ ಯಾವುದೇ ಥರ ಅಲರ್ಜಿ ಆಗಲಿ ಅಥವಾ ಶುಗರ್ ಕಂಪ್ಲೇಂಟ್ ಇರಲಿ ಇಲ್ಲದೇ ಇರಲಿ, ನೀವು ಹೆಲ್ದಿಯಾಗಿರ್ಬೇಕಂದ್ರೆ ನೇಸರ ಸಂಜೀವನಿನ ಉಪಯೋಗಿಸಿ. ಧನ್ಯವಾದಗಳು.
ಧನ್ಯವಾದಗಳು ಸರ್. ತಮ್ಮ ಅನಿಸಿಕೆಯನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.
Thank you.